Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ರಾಜ್ಯದ ಕಾಂಗ್ರೆಸ್ ಸರ್ಕಾರದ ನೇತಾರ ಮಾನ್ಯ ಸಿದ್ದರಾಮಯ್ಯ ಅವರು ಭೂ ಹಗರಣದಲ್ಲಿ, ಮೂಡಾದ ಹಗರಣದಲ್ಲಿ ಭಾಗಿಯಾಗಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಮೈಸೂರಿನ ಮೂಡಾದಲ್ಲಿ ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಮ್ಮನವರಿಗೆ ಬಂದಿರುವ ಅರಿಶಿಣ ಕುಂಕುಮ ರೂಪದ ಕೆಸರೆಗದ್ದೆ ಸರ್ವೆ ನಂಬರ್ 464, 3 ಎಕರೆ 16 ಗುಂಟೆ ಜಮೀನಿನ ಭೂ ಸ್ವಾಧೀನ ಪ್ರಕ್ರಿಯೆ ನಡೆದಿದೆ. 3 ಎಕರೆ 16 ಗುಂಟೆ ಅರಿಶಿಣ ಕುಂಕುಮ ರೂಪದಲ್ಲಿ ಬಂದಿರತಕ್ಕಂಥದ್ದು, ಸಿದ್ದರಾಮಯ್ಯನವರ ಧರ್ಮಪತ್ನಿಯವರಿಗೆ ಬಂದಿರತಕ್ಕಂಥದ್ದು. ಇದರ ಭೂ ಸ್ವಾಧೀನ ಪ್ರಕ್ರಿಯೆ 1992ರಲ್ಲಿ ನಡೆದಿದೆ. 1992ರಲ್ಲಿ ನಡೆದಿದೆ. ಇದಕ್ಕೆ ಪರಿಹಾರದ ರೂಪದಲ್ಲಿ ಸುಮಾರು 3,000ರಿಂದ 4 ಸಾವಿರ ಕೋಟಿ ಮೌಲ್ಯದ ನಿವೇಶನವನ್ನ ಅಕ್ರಮವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರಿಗೆ ಮೂಡಾದಿಂದ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಕಾನೂನು ಬಾಹಿರವಾಗಿ ಮುಖ್ಯಮಂತ್ರಿಗಳ ಪ್ರಭಾವಕ್ಕೆ ಒಳಗಾಗಿ ಈ ನಿವೇಶನಗಳನ್ನ ನೀಡಿದ್ದಾರೆ. ಈ ಒಟ್ಟು ಪ್ರಕ್ರಿಯೆಯಲ್ಲಿ ನಡೆದಿರ್ತಕ್ಕಂಥ ಲೋಪಗಳನ್ನ ಮಾಧ್ಯಮದ ಮುಖಾಂತರ ಸಾರ್ವಜನಿಕರ ಮುಂದೆ ಮಂಡಿಸ್ಲಿಕ್ಕೆ ನಾನು ಬಯಸ್ತೇನೆ. ಸುಪ್ರೀಂ ಕೋರ್ಟ್ನ ತೀರ್ಪಿನ ಮುಖಾಂತರ 2009ರ ನಂತರ ಏನು ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಡುತ್ತೆ, 2009ರ ನಂತರ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಡುತ್ತೆ, ಅಂತಹ ಪ್ರಕರಣದಲ್ಲಿ ಮಾತ್ರ 50-50 ಅನುಪಾತದಲ್ಲಿ, 50-50 ಅನುಪಾತದಲ್ಲಿ ಭೂ ಮಾಲೀಕರಿಗೆ ಪರಿಹಾರ ಕೊಡ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ.
ಈ ತೀರ್ಪಿಗೆ ಒಳಗೊಂಡಂತೆ ಸುಪ್ರೀಂ ಕೋರ್ಟ್ ಅರ್ಕಾವತಿ ಬಡಾವಣೆಗೆ ಸಂಬಂಧಪಟ್ಟಂತೆ ಒಂದು ತೀರ್ಪನ್ನ ನೀಡುತ್ತೆ. ಅದರಲ್ಲಿ ಅತ್ಯಂತ ಸ್ಪಷ್ಟವಾಗಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಉಲ್ಲೇಖ ಮಾಡಿದ್ದಾರೆ, ಇನ್ನು ಮುಂದೆ ವಶಪಡಿಸಿಕೊಳ್ಳುವ ಭೂಮಿ ಸ್ವಾಧೀನ ಪ್ರಕ್ರಿಯೆಗೆ ಮಾತ್ರ, ಇನ್ನು ಮುಂದೆ ಅಂದ್ರೆ 2009ರ ಮುಂದೆ ಸ್ವಾಧೀನಪಡಿಸಿಕೊಳ್ತಕ್ಕಂಥ ಭೂಮಿಗೆ ಮಾತ್ರ 50-50 ಅನುಪಾತ ಷರತ್ತುಬದ್ಧವಾಗಿ ಕೊಡಬಹುದು ಅಂತಕ್ಕಂಥದ್ದನ್ನು ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಈ ತೀರ್ಪಿನ ವಿರುದ್ಧ 2017ರಲ್ಲೇನೆ ಅಧಿಕಾರಿಗಳು ಅಂದಿನ ಮುಖ್ಯಮಂತ್ರಿಯವರ ನಿರ್ದೇಶನದ ಮೂಲಕ ಪ್ರಸ್ತಾಪವನ್ನು ಮಾಡಿ ಸರ್ಕಾರಕ್ಕೆ ಕಳಿಸ್ಕೊಡ್ತಾರೆ ಪ್ರಸ್ತಾವನೆಯನ್ನ. ಸರ್ಕಾರ ತನ್ನ ಒಪ್ಪಿಗೆಯನ್ನು ಸೂಚಿಸಿ ಅವತ್ತು 2017ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಪ್ರಸ್ತಾವನೆ ಸರಿ ಅಂತ ಕೂಡ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರನೇ ಒಪ್ಕೊಂಡು ಗೆಜೆಟ್ ನಲ್ಲಿ ನೋಟಿಫಿಕೇಶನ್ ಹೊರಡಿಸಿರೋದನ್ನು ಕೂಡ ನಾವು ನೋಡಿದೀವಿ. ಇದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು ಇದಾವೆ. ಆದ್ರೆ ಮೂಡಾದವರು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು, ಸರ್ಕಾರದ ನಿರ್ಣಯ ಇದನ್ನೆಲ್ಲ ಕಸದ ಬುಟ್ಟಿಗೆ ಹಾಕ್ತಾರೆ, ಪರಿಗಣನೆಗೆ ತೆಗೆದುಕೊಳ್ಳಲ್ಲ. 2020ರಲ್ಲಿ ಅವತ್ತಿನ ಮೂಡಾ ಕಮಿಷನರ್ 2020 ತಾವೇ ಸ್ವತಃ ನಿರ್ಧಾರ ಮಾಡಿ ಸರ್ಕಾರಕ್ಕೆ ಯಾವುದೇ ಪ್ರಸ್ತಾವನೆಯನ್ನ ಕಳಿಸ್ದೇನೆ ಪಾರ್ವತಮ್ಮನವರಿಗೆ 50-50 ಅನುಪಾತದಲ್ಲಿ ನಿವೇಶನವನ್ನ ಮಂಜೂರು ಮಾಡ್ತಾರೆ. ನಾನು ಈ ಹಿಂದೆನೆ ಉಲ್ಲೇಖ ಮಾಡಿದ್ದೀನಿ, ಸುಪ್ರೀಂ ಕೋರ್ಟ್ನ ತೀರ್ಪು 2009ರ ನಂತರದಲ್ಲಿ ಅಂತಕ್ಕಂಥದ್ದನ್ನು ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ಅದರ ಕಂಡೀಷನ್ ನ ಮುಂದುವರೆದ ಭಾಗ 2050-50 ಪರಿಹಾರ ನೀಡಬೇಕಿದ್ರೆ ಒಂದು ಕಂಡೀಷನ್ ಇದೆ. ಯಾವುದ್ರಲ್ಲಿ? ಅದೇ ಬಡಾವಣೆಯಲ್ಲಿ 50-50 ಅನುಪಾತದಲ್ಲಿ ನೀಡಬಹುದು. ಮೊದಲನೇದು 2009ರ ನಂತರ. ಎರಡನೇದು ಎಲ್ಲಿ ಕೊಡ್ಬೇಕು? ಅದೇ ಬಡಾವಣೆಯಲ್ಲಿ. ಆ ಬಡಾವಣೆಯಲ್ಲಿ ಒಮ್ಮೆ ಆ ರೈತನಿಗೆ, ಆ ಭೂ ಮಾಲೀಕನಿಗೆ ಪರಿಹಾರ ಕೊಡ್ಲಿಕ್ಕೆ ಅಲ್ಲಿ ನಿವೇಶನ ಅಥವಾ ಭೂಮಿ ಇಲ್ಲದೆ ಹೋದ್ರೆ ಅದೇ ಸಮಯದಲ್ಲಿ ಅಭಿವೃದ್ಧಿಪಡಿಸುತ್ತಿರುವ ಬಡಾವಣೆಗಳಲ್ಲಿ ಮಾತ್ರ ನಿವೇಶನಗಳನ್ನ ಪರಿಹಾರವಾಗಿ ಕೊಡಬಹುದು ಅನ್ನೋದನ್ನು ಕೂಡ ಆ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಿರ್ಬೇಕಿದ್ರೆ ಈ ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಉಲ್ಲಂಘಿಸಿ 1980ರಲ್ಲಿ ಅಭಿವೃದ್ಧಿಪಡಿಸಿರುವ, 80ರಲ್ಲೇ ಅಭಿವೃದ್ಧಿಪಡಿಸಿರ್ತಕ್ಕಂಥ ವಿಜಯನಗರದ 3 ಮತ್ತು 4ನೇ ಹಂತದ ಬಡಾವಣೆಯಲ್ಲಿ 14 ಸೈಟ್ಗಳನ್ನು, ವಿಶೇಷವಾಗಿ ಬಿಡಿ ನಿವೇಶನಗಳನ್ನ, ಸ್ಟ್ರೇ ಸೈಟ್ಸ್ ಅಂತ ಹೇಳಿ ನಾವು ಕರಿತೀವಿ, ಬಿಡಿ ಸೈಟ್ಸ್ ಅನ್ನ ಮೂಡಾದ ಅಧಿಕಾರಿಗಳು ಸರ್ಕಾರದ ಗಮನಕ್ಕೂ ತರದೇನೆ ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಉಲ್ಲಂಘನೆ ಮಾಡಿ, ಗೈಡ್ಲೈನ್ಸ್ ಅನ್ನ ಉಲ್ಲಂಘನೆ ಮಾಡಿ. ಗೈಡ್ಲೈನ್ ಏನು? ಅದೇ ಬಡಾವಣೆಯಲ್ಲಿ ಕೊಡ್ಬೇಕು, ವಿಜಯನಗರದಲ್ಲಿ ಹೋಗಿ ಕೂಡ ಹಾಗಿಲ್ಲ. ಮತ್ತು ಅದೇ ಸಮಯದಲ್ಲಿ ಸಮಾನ ಮೌಲ್ಯ ಹೊಂದಿರತಕ್ಕಂಥ ನಿವೇಶನಗಳಿದ್ರೆ ಅದನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. ಇದೆಲ್ಲದನ್ನ ಉಲ್ಲಂಘನೆ ಮಾಡಿ ವಿಜಯನಗರದ 3 ಮತ್ತು 4ನೇ ಸ್ಟೇಜ್ನಲ್ಲಿ 14 ಸೈಟ್ಗಳನ್ನ, ಸ್ಟ್ರೇ ಸೈಟ್ಗಳನ್ನ ಕೊಡ್ತಾರೆ. ಸ್ಟ್ರೇ ಸೈಟ್ಗಳನ್ನ ಮುಂದೆ ಹೇಳ್ತೀನಿ, ಅದನ್ನ ಪರಿಹಾರ ಕೊಡೋದಕ್ಕೆ, ಅಲಾಟ್ ಮಾಡೋದಕ್ಕೆ ಅವಕಾಶವೇ ಇಲ್ಲ. ಯಾವ ಫಲಾನುಭವಿಗೆ ಹ್ಯಾಕ್ ಕೊಡಬೇಕು ಅನ್ನೋದಕ್ಕೆ ಒಂದು ಗೈಡ್ಲೈನ್ ಪ್ರತ್ಯೇಕವಾಗಿ ಇದೆ. ಇನ್ನು ಸುಪ್ರೀಂ ಕೋರ್ಟ್ನ ತೀರ್ಪನ್ನೇ ಉಲ್ಲಂಘನೆ ಮಾಡಿದ್ದಾರೆ, ನಿಬಂಧನೆಗಳನ್ನೇ, KTCP act ಅನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ಈ ನಿವೇಶನಗಳನ್ನ ಅಲಾಟ್ ಮಾಡಿದ್ದಾರೆ. 1962ನ KTCP act ಏನಿದೆ, ಪಾರದರ್ಶಕ ಕಾಯ್ದೆಯನ್ನು ಕೂಡ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿದ್ದಾರೆ. ಈ ಸ್ಟ್ರೇ ಸೈಟ್ ಅಂತ ನಾವೇನ್ ಹೇಳ್ತೀವಲ್ಲ, ಇದನ್ನ ಅಲಾಟ್ ಮಾಡ್ಬೇಕಿದ್ರೆ ಅಥವಾ ಪರಿಹಾರ ರೂಪದಲ್ಲಿ ಕೊಡ್ಬೇಕಿದ್ರೆ ಎಷ್ಟು ಸ್ಟ್ರೇ ಸೈಟ್ಗಳು, ಬಿಡಿ ನಿವೇಶನಗಳು ಆ ಬಡಾವಣೆಯಲ್ಲಿ ಇರ್ತಾವೋ ಅದರ 75% ಸೈಟ್ ಅನ್ನ, 100 ಸೈಟ್ ಇದ್ರೆ 75 ಸೈಟ್ ಅನ್ನ ಹರಾಜಿನ ಮುಖಾಂತರನೇ ನೀಡಬೇಕು, ಹರಾಜಿನ ಮುಖಾಂತರನೇ ನೀಡಬೇಕು. ಇನ್ನುಳಿದಿರ್ತಕ್ಕಂಥ 25% ಸೈಟ್ ಇದ್ರೆ ಅದಕ್ಕೂ ಕೂಡ ಗೈಡ್ಲೈನ್ ಇದೆ. ವಿಶೇಷವಾದಂತಹ ಸಾಧಕರಿಗೆ ಕ್ರೀಡಾ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ರೆ, ಭಾರತ ರತ್ನ ಪ್ರಶಸ್ತಿ ವಿಜೇತರಾಗಿದ್ರೆ, ಪದ್ಮಭೂಷಣ, ಪದ್ಮವಿಭೂಷಣ, ಕರ್ನಾಟಕ ರತ್ನ ಈ ತರದ ಪ್ರಶಸ್ತಿಗಳನ್ನ ಪಡೆದಿದ್ರೆ, ಅಥವಾ ಯುದ್ಧದಲ್ಲಿ ಯೋಧರು ಮಡದಿರ್ತಾರೆ, ಅವರ ಮಡದಿಯರಿದ್ರೆ, ಗಡಿನಲ್ಲೇನೆ ದೇಶವನ್ನು ಸಂರಕ್ಷಣೆ ಮಾಡ್ತಾ ಇರ್ಬೇಕಿದ್ರೆ ಯುದ್ಧದಲ್ಲಿ ಯೋಧ ಮಾಡಿದ್ರೆ ಈ ರೀತಿ ಸ್ಪಷ್ಟವಾಗಿ ನಿಯಮಗಳನ್ನ ನಮೂದಿಸಿ ಆ ಸ್ಟ್ರೇ ಸೈಟ್ ಅನ್ನ, ಬಿಡಿ ಸೈಟ್ ಅನ್ನ ಕೊಡಬೇಕು ಅಂತಕ್ಕಂಥ ನಿಯಮಾವಳಿಗಳನ್ನ ರೂಪಿಸಿದೆ. ಶ್ರೀಮತಿ ಪಾರ್ವತಮ್ಮನವರು, ಸಿದ್ದರಾಮಯ್ಯನವರ ಪತ್ನಿಯವರು ಈ ಯಾವುದಾದ್ರೂ ಸಾಧನೆಗೆ, ಈ ಯಾವುದಾದ್ರೂ ಗೌರವಕ್ಕೆ ಭಾಜನರಾಗಿದ್ದಾರೆ ಅಂತ ಹೇಳಿ ಸಿದ್ದರಾಮಯ್ಯನವರು ಈ ಸೈಟ್ ಅನ್ನ ಮೂಡಾದ ಮುಖಾಂತರ ಪ್ರಭಾವವನ್ನು ಬಳಸಿ ಕೊಟ್ರ ಅಂತಕ್ಕಂಥ ಪ್ರಶ್ನೆಯನ್ನ ಈ ಮೂಲಕ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ನಗರಾಭಿವೃದ್ಧಿ ಸಚಿವರು ಭೈರತಿ ಸುರೇಶ್ ರವರು ಇದಕ್ಕೆ ಸ್ಪಷ್ಟೀಕರಣಗಳನ್ನ ಕೊಡಬೇಕು, ದಾಖಲೆಗಳನ್ನ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಬದಲಾಗಿ ಯಾವುದೋ ಕಾಲದಲ್ಲಿ ಅವ್ರು 3 ಎಕರೆ ಜಾಗ ಏನ್ ಹೋಗಿತ್ತು ಅದಕ್ಕೆ ಬದಲಿ ನಿವೇಶನವನ್ನ ತಗೊಳ್ತಕ್ಕಂಥ ದುರ್ಮಾರ್ಗವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಬಲಗೈ ಬಂಟ ಭೈರತಿ ಸುರೇಶ್, ಬಹುಶಃ ಭೈರತಿ ಸುರೇಶ್ ರವರನ್ನ ಮಂತ್ರಿಮಂಡಲಕ್ಕೆ ತೆಗೆದುಕೊಂಡಿರೋದು ಮತ್ತು ಅವರಿಗೆ ನಗರಾಭಿವೃದ್ಧಿ ಖಾತೆ ಕೊಟ್ಟಿರೋದು ಇದೇ ಹಗರಣವನ್ನ ಮಾಡ್ಲಿಕ್ಕೆ ಇದೊಂದು ಪೂರ್ವಯೋಜಿತವಾದಂತ ಸಂಚು, ಪೂರ್ವಯೋಜಿತವಾದಂತಹ ಹಗರಣ ಅಂತ ಹೇಳಿ ನೇರವಾದ ಆರೋಪವನ್ನ ಬಿಜೆಪಿ ಮಾಡುತ್ತೆ. ಆ ಭೂಮಾಲೀಕ ತಮ್ಮ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ 50-50 ನಿವೇಶನವನ್ನು ಪಡೆದ್ರು, ಪರಿಹಾರವನ್ನು ಪಡೆದ್ರು. ಆ ಲೇಔಟ್ ನಲ್ಲಿ ಒಂದು ಲೇಔಟ್ ನಲ್ಲಿ ರಸ್ತೆ ನಿರ್ಮಾಣ ಮಾಡಬೇಕು, ಪಾರ್ಕ್ ನಿರ್ಮಾಣ, ಪಾರ್ಕ್ ಅಭಿವೃದ್ಧಿ ಪಡಿಸಬೇಕು ಅಂದ್ರೆ ಎಷ್ಟಾಗತ್ತೆ ವೆಚ್ಚ ಅನ್ನೋದು ಎಸ್ಟಿಮೇಟ್ ಕಾಸ್ಟು ನಮ್ಮೆಲ್ರಿಗೂ ಗೊತ್ತಿದೆ. ಇದು ಎರಡನೇ ಹಂತದ ಹಗರಣ. ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ 2009ರ ನಂತರ ಭೂ ಸ್ವಾಧೀನ ಪಡಿಸಿಕೊಂಡಿದ್ರೆ ಮಾತ್ರ 50-50 ಅನುಪಾತ ಅನ್ನೋದು ನೋಡಿದೀವಿ. 62, 68ನೇ ಸಾಲಿನಲ್ಲಿ 1962ರಿಂದ 68ನೇ ಸಾಲಿನ ಈ ಸಮಯದಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಕ್ಕಂಥ ನಿವೇಶನ ನಿರ್ಮಾಣ ಮಾಡಿ ಅವರುಗಳಿಗೆ ಬಿಡಿ ನಿವೇಶನಗಳನ್ನು ಹಂಚಿದ್ದಾರೆ. ಇದಕ್ಕೂ ಕೂಡ ದಾಖಲಾತಿಗಳನ್ನ ನಾವು ಅಧಿಸೂಚನೆಯನ್ನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಧಿಕೃತ ಜ್ಞಾಪನಾ ಪತ್ರವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಬಿಡಿ ನಿವೇಶನಗಳನ್ನ ಹಂಚಿಕೆ ಮಾಡಿರ್ತಕ್ಕಂಥದ್ದು.
ಬೈರತಿ ಸುರೇಶ್ರವರು ನಗರಾಭಿವೃದ್ಧಿ ಸಚಿವರಾದ ಮೇಲೆ ಹಳೆ ಪಾಣಿದಾರರನ್ನು ಹುಡುಕಿ, ಇದು ಆರೋಪ ನಮ್ಮದು, ಇದು ನೇರ ಆರೋಪ. ಈ ಬಡಾವಣೆಯಲ್ಲಿ ಬರ್ತಕ್ಕಂತ ಭೂಮಾಲೀಕರು, ಪಾಣಿದಾರರು ಯಾರಿದ್ದಾರೆ ಅವ್ರನ್ನೆಲ್ಲ ಹುಡುಕಿ 50-50 ಅನುಪಾತದಲ್ಲಿ ನಿಮ್ಗೆ ನಿವೇಶನ ಕೊಡ್ತೇವೆ, 80% ಬೈರತಿ ಸುರೇಶ್ ಕಡೆಯವರಿಗೆ, 20% ಮೌಲ್ಯ ಆ ಪಾಣಿದಾರರಿಗೆ ಅಂತ ಹೇಳಿ ಅಧಿಕಾರಿಗಳ ಮುಖಾಂತರ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡು ಕಳೆದ 13 ತಿಂಗಳಿಂದ ಅವ್ಯಾಹತವಾಗಿ ಈ ಅವ್ಯವಹಾರ ನಡೀತಾ ಇದೆ. ಲೇಔಟ್ಗಳಲ್ಲಿ ಅದರ ಭೂಮಾಲೀಕ ಯಾರು, ಅವ್ರು ಯಾರು ಒಡೆತನದಲ್ಲಿದೆ, ಅವ್ರ ಪಾಣಿಗಳನ್ನ ರೆಕಾರ್ಡ್ಗಳನ್ನ ಸಂಗ್ರಹಿಸೋದು, ನಿಮಗೆ ಸ್ಟ್ರೇ ಸೈಟ್ ಅನ್ನ ಬಿಡಿ ನಿವೇಶನಗಳನ್ನು ಕೊಡ್ತೀವಿ, ಅದರ 80% ಅನ್ನ ಯಾರು ಮಧ್ಯವರ್ತಿಗಳಾಗಿ ಹೋಗ್ತಾ ಇದ್ದಾರೋ ಭೈರತಿ ಸುರೇಶ್ ರವರು ಅವ್ರ ಕಡೆಗೆ, ಇನ್ನುಳಿದಿರ್ತಕ್ಕಂಥ 20% ಅನ್ನ ಭೂಮಾಲೀಕನಿಗೆ ಕೊಡ್ತೀವಿ ಅಂತಕ್ಕಂಥ ವ್ಯವಹಾರ ಕಳೆದ 13 ತಿಂಗಳಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಬೈರತಿ ಸುರೇಶ್ ಅವರ ಸಾರಥ್ಯದಲ್ಲಿ ಮೂಡಾದ ಅಂಧ ಅಧಿಕಾರಿಗಳ ದರ್ಬಾರ್ನಲ್ಲಿ ನಡೀತಾ ಇದೆ ಅನ್ನೋದು ನೇರವಾಗಿ ಬಿಜೆಪಿಯ ಆರೋಪ. 2023 ಅಕ್ಟೋಬರ್ನಲ್ಲಿ ಈ ತಂಡ ತನ್ನ ಸ್ಪಷ್ಟ ವರದಿಯನ್ನ ನೀಡಿದೆ. ಬದಲಿ ನಿವೇಶನಗಳು, ಇಡೀ ನಿವೇಶನಗಳು 50-50 ಅನುಪಾತದ ಅಕ್ರಮಗಳ ಬಗ್ಗೆ ಸ್ಪಷ್ಟವಾಗಿ ಈ ವರದಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಕರ್ನಾಟಕ ಸರ್ಕಾರಕ್ಕೆ 14 ಪತ್ರಗಳನ್ನು ಬರೆದಿದ್ರು ಕೂಡ, ತನಿಖಾ ತಂಡ ತನ್ನ ವರದಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ರು ಕೂಡ, ಕರ್ನಾಟಕ ರಾಜ್ಯ ಸರ್ಕಾರ ಈ ಎಲ್ಲ ಪತ್ರಗಳನ್ನ ಕಸದ ಬುಟ್ಟಿಗೆ ಹಾಕಿದೆ. ದಿವ್ಯ ನಿರ್ಲಕ್ಷ್ಯವನ್ನು ಮಾಡಿ ಸರ್ಕಾರದ ನಾಯಕ ಸಿದ್ದರಾಮಯ್ಯನವರಿಗೆ ಅವರ ಧರ್ಮಪತ್ನಿಯವರ ಮುಖಾಂತರ ಲಾಭವನ್ನು ಮಾಡಿಕೊಡೋದ್ರಲ್ಲಿ ಇಡೀ ವ್ಯವಸ್ಥೆ ತಲ್ಲೀನವಾಗಿದೆ. ನಿಗಮದ ಹಗರಣ, ನಿನ್ನೆ ಇಡಿ ದಾಳಿಗಳಲ್ಲಿ ಮೂಟೆ ಮೂಟೆ ಹಣ, ಕಂತೆ ಕಂತೆ ಹಣ ಪುರಾವೆಗಳು ಸಿಕ್ಕಿರೋದು ಕರ್ನಾಟಕ ರಾಜ್ಯದ ಜನ ತಲೆ ತಗ್ಸುವ ಹಾಗೆ ಮಾಡಿದೆ. ಅದರ ಜೊತೆಗೆ ಸ್ವತಃ ಮುಖ್ಯಮಂತ್ರಿಗಳು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. 3,000 ರಿಂದ 4 ಸಾವಿರ ಕೋಟಿ ರೂಪಾಯಿಗಳ ಹಣ, ಈ ಹಣದಲ್ಲಿ ಸೋನಿಯಾ ಗಾಂಧಿ ಅವರಿಗೂ ಕಪ್ಪ ಸಲ್ಲಿಸಲಿಕ್ಕೆ ಈ ರೀತಿ ಪ್ರಲೋಭೆಗೆ ಒಳಗಾಗಿದ್ದಾರೆ ಅಂತಕ್ಕಂಥದ್ದು ಬಿಜೆಪಿಯ ಆರೋಪ. ತೀವ್ರವಾದಂತಹ ತನಿಖೆಯನ್ನು ಮಾಡಬೇಕು, ಸಿಬಿಐಗೆ ವಹಿಸಬೇಕು.
ನಿಷ್ಪಕ್ಷಪಾತವಾದಂತಹ ತನಿಖೆ ನಡೀಲಿಕ್ಕೆ ಅನುವು ಮಾಡಿಕೊಡ್ಲಿಕ್ಕೆ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ತಕ್ಷಣದಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ತನಿಖೆಗೆ ಸಹಕರಿಸಿ, ತನಿಖೆಯಲ್ಲಿ ತಪ್ಪಿತಸ್ಥರಾದ್ರೆ ಶಿಕ್ಷೆ ಅನುಭವಿಸ್ಬೇಕು, ನಿರಪರಾಧಿ ಅಂತಾದ್ರೆ ಆ ನಿರಪರಾಧಿ ಅಂತ ಹೇಳಿ ಸರ್ಟಿಫಿಕೇಟ್ ತಗೊಂಡು ಮುಂದೆ ಬರಬೇಕು. ಬದಲಾಗಿ ಅಧಿಕಾರಕ್ಕೆ ಅಂಟು ಕೂತ್ಕೊಳ್ತಕ್ಕಂಥ ದುರಾಸೆಯ ಭಾವನೆಯನ್ನ ಹೊಂದಬಾರದು ಅಂತಕ್ಕಂಥ ಆಗ್ರಹವನ್ನ ಈ ಮೂಲಕ ಮಾಡ್ತಾ ಇದ್ದೀನಿ.